ಶಾಲೆಯಲ್ಲಿ ಓದಿ ಪುನಃ ಅದೇ ಶಾಲೆಯಲ್ಲಿ ಮತ್ತೆ ಅಂಧ ವಿದ್ಯಾರ್ಥಿಗಳಿಗೋಸ್ಕರವಾಗಿಯೇ ಅವರು ಶಿಕ್ಷಕ ವೃತ್ತಿಯನ್ನ ಆಯ್ಕೆ ಮಾಡಿಕೊಡ್ತಾರೆ. ಶಿಕ್ಷಕ ವೃತ್ತಿಯನ್ನ ಆಯ್ಕೆ ಮಾಡಿಕೊಂಡು ಒಂದು ವರ್ಷನೂ ಆಗಿರಲಿಲ್ಲ. ಅಷ್ಟರಲ್ಲಿನೇ ಏನಾಗ್ತದಪ್ಪ ಅಂತಂದ್ರೆ ಬಹಳ ದೊಡ್ಡದಾಗಿರ್ತಕ್ಕಂತಹ ಒಂದು ಪರಿವರ್ತನೆ ಅಥವಾ ಪರ್ವಕಾಲ ಒಂದು ಬದಲಾವಣೆ ಪೂಜ್ಯರ ಜೀವನದಲ್ಲಿ ಘಟಿಸ್ತದೆ. ಅದೇನಪ್ಪಾ ಅಂತಂದ್ರೆ ಪರಮ ಪೂಜ್ಯ ಲಿಂಗಾನಂದಪ್ಪಗಳು, ಪ್ರವಚನ ಪಿತಾಮಹರು, ಲಿಂಗಾಯತ ಧರ್ಮದ ಪ್ರಸಾರಕರು, ಲಿಂಗಾಯತ ಅಂತಕ್ಕಂಥದ್ದನ್ನ ಈ ಜಗತ್ತಿಗೆ ಶರಣರ ನಂತರ ಲಿಂಗಾಯತ ಧರ್ಮ ಅಂತಕ್ಕಂಥದ್ದನ್ನ ಹೇಳಿರ್ತಕ್ಕಂತಹ ಯಾರಾದ್ರೂ ಮೊಟ್ಟ ಮೊದಲು ಗುರುಗಳಿದ್ರೆ ಅವರು ಪರಮ ಪೂಜ್ಯ ಲಿಂಗಾನಂದ ಮಹಾಸ್ವಾಮಿಗಳು. ಅಂತಹ ಗುರುಗಳ ಪ್ರವಚನ ಅದು ಎಲ್ಲಿ ನಡೀತಿತ್ತು? ಹಾಸನದ ಹಾಸನದಲ್ಲಿ ನಡೀತಾ ಇತ್ತು. ಹಾಸನದಲ್ಲಿ ನಡೀತಕ್ಕಂಥ ಸಂದರ್ಭದಲ್ಲಿ ಒಂದು ತಿಂಗಳ ಕಾಲ ನಿರಂತರವಾಗಿ ಒಂದು ದಿನ ಕೂಡ ಮಿಸ್ ಮಾಡ್ಕೊಳ್ಳಲಾರ್ದೆ ಆ ಪ್ರವಚನವನ್ನು ಕೇಳಲಿಕ್ಕೆ ಪೂಜ್ಯರು ಹೋಗ್ತಾರೆ. ಅದು ಲಿಂಗಾನಂದ ಅಪ್ಪಾಜಿ ಅವರ ವ್ಯಕ್ತಿತ್ವ ಹೆಂಗಿತ್ತು ಅಂತಂದ್ರೆ, ಅವರ ಪ್ರಭಾವಳಿಗೆ ಸಿಕ್ಕಿಬಿಡ್ತು ಅಂತಂದ್ರೆ ಅದನ್ನು ಬದಲಾವಣೆ ಮಾಡ್ತಕ್ಕಂತಹ ಒಂದು ವಾಕ್ ಝರಿ ಅಥವಾ ಅವರ ಒಂದು ಮಾತು, ಆ ಒಂದು ನುಡಿಗಳನ್ನ, ಆ ಲಿಂಗದ ಮಾತುಗಳನ್ನ ಹಂಗ ಹಂಗ ಪವರ್ಫುಲ್ ಇದ್ದು ರೀ. ಆ ಒಂದು ಪ್ರಭಾವಳಿಗೆ ಒಳಪಟ್ಟಂತಹ ಪೂಜ್ಯರು ಒಂದು ತಿಂಗಳ ಗತಿಸಿದ ತಕ್ಷಣನೇ ಅವ್ರ ಮನಸ್ಸಿನಲ್ಲಿ ಕೂಡ ನಿರ್ಧಾರ ಆಗ್ತದೆ. ಅಪಾರ ಹೇಳಿದ್ರು ನನಗೆ. ಅದ ಸಂದರ್ಭದಲ್ಲಿ ಏನಾಗ್ತಿತ್ತು ಅಂತಂದ್ರೆ, ಅಕ್ಕನ ಮಹಾದೇವಿ ಅಕ್ಕ ಅವರ ಜೀವನದ ಚರಿತ್ರೆ ಆಗಿರ್ತಕ್ಕಂಥ ತರಂಗಿಣಿ, ಪೂಜ್ಯ ಮಾತಾಜಿಯವರು ಬರೆದಿರ್ತಕ್ಕಂಥದ್ದು. ಆ ತರಂಗಿಣಿಯನ್ನು ಓದಿಸುವುದು, ಅದನ್ನು ಕೇಳುವುದು, ಈ ಕಡೆ ಪ್ರವಚನವನ್ನು ಕೇಳುವುದು, ಎರಡು ಎಟ್ ಎ ಟೈಮ್ ಆದ ತಕ್ಷಣ ಅವೆರಡರ ಒಂದು ಪ ಪರಿಣಾಮ ಏನಾಯಿತು ಅಂತಂದ್ರೆ, ಅವರು ಪುಟ್ಟಬಸಪ್ಪ ಅಂತಕ್ಕಂಥವ್ರ ಬದಲಾಗಿ ಪರಮ ಪೂಜ್ಯ ಬಸವಾನಂದ ಮಹಾಸ್ವಾಮಿಗಳು ಆಗ್ತಾರಂತಕ್ಕಂತಹ ಒಂದು ಲಕ್ಷಣ ತೋರಿಸ್ತು. ಯಾರಿಗೂ ಹೇಳಲಾರ್ದೆ ನೋಡ್ರಿ, ನಾವೆಲ್ಲ ನಾವೆಲ್ಲ ಆ ಮಾರ್ಗಕ್ಕೆ ಹೋಗ್ಬೇಕು ಹೋಗ್ಬೇಕು ಅಂತ ತಿಳ್ಕೊಂಡ ಆಗ್ಲಿಲ್ಲ ನಮಗೆಲ್ಲ. ಆದ್ರೆ ದೃಷ್ಟಿ ಇಲ್ಲ, ಬಹಿರಂಗದ ದೃಷ್ಟಿ ಇಲ್ಲ, ಎಲ್ಲಿ ಹೋಗ್ಬೇಕು, ಮುಂದೆ ಯಾರು ಹೋಗ್ಬೇಕು, ಕರ್ಕೊಂಡು ಹೋಗೋರು ಯಾರು ಇಲ್ಲ, ಅಂತ ಒಂದು ರೂಪಾಯಿ ದುಡ್ಡಿಲ್ಲ. ಮನೆಯೊಳಗೆ ಸಹೋದರನ ಮದುವೆ, ಅದ ಮದುವೆ ಒಳಗೆ ನಿಮ್ದೂ ಮದುವೆ ಮಾಡ್ತೇವೆ ಅಂತ ತಿಳ್ಕೊಂಡು ಮನೆಯವ್ರದ್ದು ಪ್ರಯತ್ನ ನಡೆದತಿ. ಆದ್ರ ಪೂಜ್ಯರು ಏನ್ ಮಾಡ್ಯಾರಪ್ಪ ಅಂತಂದ್ರ, ಆ ಅವ್ರು ಯಾರಿಗೂ ಸಿಗ್ಲಾರ್ದಂಗ ಒಬ್ರೇ ಮನೆಯಿಂದ ಹೊರಬಂದು ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿನಿಂದ ನೇರವಾಗಿ ಎಲ್ಲಿ ಕೂಡಲ ಸಂಗಮ ನೋಡೇ ಇಲ್ಲ, ನೋಡಾಕ ಹೊರಗಿನ ದೃಷ್ಟಿನೂ ಇಲ್ಲ. ಅವ್ರು ಹಾಸನ್ ಬಿಟ್ಟು ಎಲ್ಲಿ ಹೋದಾರೂ ಅಲ್ಲ. ಫಸ್ಟ್ ಪ್ರಥಮ ಬಾರಿಗೆ ಹತ್ತೊಂಬತ್ತು ನೂರ ತೊಂಬತ್ಮೂರನೇ ಇಸ್ವಿ ಅದು ಬೆಂಗಳೂರಿನಿಂದ ಕೂಡಲ ಸಂಗಮಕ್ಕೆ ಹೋಗ್ತಾರೆ. ಅದು ಹೇಳ್ಕೊಂತ ಹೋದ್ರೆ ಬಹಳ ಇದೆ. ಕೂಡಲ ಸಂಗಮಕ್ಕೆ ಹೋಗ್ತಾರೆ. ಕೂಡಲ ಸಂಗಮಕ್ಕೆ ಹೋಗಿ ಪೂಜ್ಯ ಲಿಂಗಾನಂದ ಅಪ್ಪಾಜಿ ಅವರಿಗೆ ಭೇಟಿಯಾಗಿ ಪೂಜ್ಯ ಮಾತಾಜಿ ಅವರ ದರ್ಶನವನ್ನು ಮಾಡಿಕೊಂಡು ಅವರಿಗೆ, ನಾನು ಸಾಧಕ ಜೀವನಕ್ಕೆ ಪ್ರವೇಶ ಮಾಡಲಿಕ್ಕೆ ಬಂದೇನೆ, ನನಗೆ ಈ ಮಾರ್ಗ ಇಷ್ಟ ಐತಿ. ನೋಡ್ರಿ, ನಾನು ಮಾತು ಹೇಳ್ತೀನಿ, ಇವತ್ತಿನ ಎಷ್ಟೋ ಮಠ ಮಠಗಳಲ್ಲಿ ಮಲಿನವನ್ನು ಮಾಡಕ್ಕೆ ಹುಡುಕಾಡಕತ್ತಾರೆ, ಸಿಗುವಲ್ರಿ ಯಾರು.
ಇವರಾಗಿ ಸ್ವಾಮಿಗಳು ಆಗಿ ಹೋಗ್ತಾರಲ್ಲಿ. ತಗೊಂಡು ಬಂದು ಸ್ವಾಮಿಗಳು ಮಾಡೋದು ಬೇರೆ, ನಮ್ಮ ಅರ್ಥ ಅರ್ಥ ಆಗತ್ತಾವಲ್ರಿ. ಕರ್ಕೊಂಡು ಬಂದು ಸ್ವಾಮಿಗಳು ಮಾಡೋದು ಬೇರೆ, ಸ್ವಾಮಿಗಳ ಅಂತರಂಗದೊಳಗೆ ಸ್ವಾಮಿಗಳು ರೆಡಿ ಆಗಿನ ಆ ಕಡೆ ಹೋಗುದು ಬೇರೆ. ಇವರು ಆ ಕೆಟಗರಿ ಒಳಗೆ ಬರ್ತಾರೆ ಅಪ್ಪಾಜಿಯವರು. ತಾವೇ ಅಂತರಂಗದಲ್ಲಿ ತಯಾರಾಗಿ ಹೆಂಗಪ್ಪ ಅಂತಂದ್ರ ವೈರಾಗ್ಯ ದೇಹಕ್ಕಲ್ರಿ, ಒಳಗಿನ ಮನಸ್ಸಿಗೆ ವೈರಾಗ್ಯ ಮತ್ತು ಭಾವಕ್ಕೆ ವೈರಾಗ್ಯ ಬಂದಂತಹ ಮೂರ್ತಿ, ವಚನ ಮೂರ್ತಿಗಳು. ಅಂಥವರು ಕೂಡಲ ಸಂಗಮಕ್ಕೆ ಹೋಗಿ ಪೂಜ್ಯರಿಗೆ ಭೇಟಿಯಾಗಿ ತಮ್ಮ ವಿಷಯವನ್ನು ತಿಳಿಸಿದಾಗ ಅವರು ಆಯ್ತಪ್ಪ ಬರ್ರಿ, ಬಸವ ತಂದೆ ಇಚ್ಛೆ ಹೆಂಗೈತೆ ಹಂಗಾಗ್ತದೆ ಅಂತ ತಿಳ್ಕೊಂಡು. ಇನ್ನೊಂದು ವಿಶೇಷ ಅಂತಂದ್ರೆ ಅಲ್ಲಿ ಬಹಳಷ್ಟು ಜನ ಸಾಧಕರು, ಸಾಂದರ್ಭಿಕವಾಗಿ ಗುರುಗಳು ಹೇಳಿದ್ದೆ ನಾ ಏನು ಇದೇನು ಹೊಸ ಹೊಸದು ಹೇಳತ್ತಿಲ್ಲ. ಅಲ್ಲಿ ಸಾಕಷ್ಟು ಜನ ಇವ್ರಿಗಿಂತ ಮುಂಚೆ ಹೋಗಿರ್ತಕ್ಕಂಥವ್ರು ಇವತ್ತು ಅವ್ರ ಹೆಸರುಗಳನ್ನು ಕೇಳಿದ್ರೆ ಬಹಳ ದೊಡ್ಡ ದೊಡ್ಡ ಸ್ವಾಮಿಗಳು ಅಂತ ಅವ್ರ ಹೆಸರುಗಳು ಅದಾವೆ. ಆದ್ರೆ ಇವ್ರು ಹೋದ ತಕ್ಷಣ ಅತ್ಯಂತ ಕಡಿಮೆ ಅವಧಿಯೊಳಗೆ ದೀಕ್ಷೆಯನ್ನು ಕೊಟ್ಟಂತವ್ರು, ಅತ್ಯಂತ ಕಡಿಮೆ ಅವಧಿಯಲ್ಲಿ ಆ ಗುರುಗಳ ಮನಸ್ಸನ್ನು ಗೆದ್ದಂಥವ್ರು ಪೂಜ್ಯ ಬಸವಾನಂದ ಅಪ್ಪಾಜಿಯವರು. ಅವ್ರ ಮನಸ್ಸನ್ನು ಗೆದ್ದು ಪುನಃ ಅಲ್ಲಿಂದ ಅಷ್ಟರಲ್ಲಿ ಲಿಂಗಾನಂದ ಅಪ್ಪಾಜಿಯವರು ಲಿಂಗೈಕ್ಯರಾಗ್ತಕ್ಕಂಥ ಒಂದು ಸಂದರ್ಭ ಬರ್ತೈತಿ. ಅದಾದ ನಂತರ ಪರಮ ಪೂಜ್ಯ ಮಹಾಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು ಪರಮ ಪೂಜ್ಯರಿಗೆ ಅನುಗ್ರಹವನ್ನು ಮಾಡಿ ದೀಕ್ಷೆಯನ್ನು ಕೊಟ್ಟ, ಜಂಗಮ ದೀಕ್ಷೆಯನ್ನು ಕೊಡ್ತಾರೆ. ಕೆಲವು ವರ್ಷಗಳ ಕಾಲ ಕೂಡಲ ಸಂಗಮದಲ್ಲಿ ಇದ್ದು ಅಧ್ಯಯನ, ಶಿವಯೋಗ, ಓದು ಎಲ್ಲ ಮಾಡಿ ಮತ್ತೆ ಧರ್ಮ ಪ್ರಚಾರ ಮಾಡಬೇಕು, ನಮ್ಮದೇ ಆಗಿರ್ತಕ್ಕಂಥದ್ದೊಂದು ಹೊಸದನ್ನು ಹೇಳಬೇಕು. ಯಾರ ಒಂದು ಹಂಗಿನಲ್ಲೂ ನಾವು ಇರೋದು ಬೇಡ, ಯಾರ ಒಂದು ಬ್ಯಾನರ್ ದಡಿ ಒಳಗೂ ನಮ್ಮ ಮಾರಾಟ ನಾವು ಮಾಡೋದು ಬೇಡ, ನಮ್ಮದೇ ಆಗಿರ್ತಕ್ಕಂಥದ್ದು ಬ್ಯಾನರ್ನು ನಮ್ಮದೇ ಇರಲಿ, ಪ್ರಾಡಕ್ಟನ್ನು ನಮ್ಮದೇ ಇರಲಿ ಅಂತ ತಿಳ್ಕೊಂಡು ತಮ್ಮದೇ ಆಗಿರ್ತಕ್ಕಂತಹ ಗುರು ಬಸವ ಮಹಾಮಣಿಯನ್ನ ಈ ಒಂದು ಮನಗುಂಡಿಯ ಈ ಅದ್ಭುತವಾಗಿರ್ತಕ್ಕಂತಹ ಪರಿಸರದಲ್ಲಿ ಪ್ರಾರಂಭಿಸ್ತಾರೆ. ಇದಕ್ಕಿಂತ ಮುಂಚೆ ಗದಗಿನಲ್ಲಿ ಹೋಗಿ ಗದಗಿನ ಜಗದ್ಗುರು ಹತ್ರ ಕೂಡ ಪರಮಪೂಜ್ಯ ಲಿಂಗೈಕ್ಯ ಸಿದ್ಧಲಿಂಗ ಅಪ್ಪಗಳವರ ಒಂದು ಕೃಪಾಶೀರ್ವಾದದೊಂದಿಗೆ ಆ ಮಹಾಮಠದಲ್ಲಿ ಕೂಡ ಜಗದ್ಗುರು ಪೀಠದಲ್ಲಿ ಕೆಲವು ವರ್ಷಗಳ ಕಾಲ ಇದ್ದು ಅಲ್ಲಿಯೂ ಕೂಡ ಅಧ್ಯಯನವನ್ನು ಮಾಡ್ತಾರೆ. ಅವರು ಕೂಡ ಇವರನ್ನು ಬಹಳಷ್ಟು ಕಾಳಜಿಯಿಂದ ಪ್ರೀತಿಯಿಂದ ಬೆಳೆಸ್ತಾರೆ. ಕೊನೆಗೆ ಸ್ವತಂತ್ರವಾಗಿ ಅಪ್ಪ ಅವರಿಗೆ ಬಂದು ಇಷ್ಟೆಲ್ಲದನ್ನು ಮಾಡಿ ಇವತ್ತು ಕರ್ನಾಟಕ ಅಷ್ಟೇ ಅಲ್ಲ, ಮಹಾರಾಷ್ಟ್ರ ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ಈ ಕಡೆ ತಮಿಳುನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು, ಬೇರೆ ಬೇರೆ ಭಾಗಗಳಲ್ಲಿ ಅಷ್ಟೇ ಅಲ್ಲ, ಕಳೆದ ಬಾರಿ ಶ್ರೀಲಂಕಾಕ್ಕೆ ಕೂಡ ಹೋಗಿದ್ರು. ಹಿಂಗ ನಾಡಿನಾದ್ಯಂತ ಈ ಬಸವ ತತ್ವವನ್ನ, ವಚನ ಸಾಹಿತ್ಯವನ್ನ, ಶರಣರ ವಿಚಾರಧಾರೆಗಳನ್ನ ಎಲ್ಲರ ಮನ ಮತ್ತು ಮನೆಗಳಿಗೆ ಮುಟ್ಟಿಸ್ತಕ್ಕಂತಹ ಪ್ರಾಮಾಣಿಕವಾಗಿರ್ತಕ್ಕಂತಹ ಶ್ರೇಷ್ಠವಾಗಿರ್ತಕ್ಕಂತಹ ಜವಾಬ್ದಾರಿಯನ್ನ ನಡುವೆ ನೆರವೇರಿಸ್ತಾ ಬರ್ತಾ ಇದ್ದಾರೆ. ಅದರ ಜೊತೆಗೆ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಡಾಕ್ಟರ್ ಹರ್ಡೇಕರ್ ಮಂಜಪ್ಪನವರು ಬರೆದಿರ್ತಕ್ಕಂತಹ ಆರೋಗ್ಯ ಜೀವನ ಅಥವಾ ರಾಷ್ಟ್ರಧರ್ಮ ಅಂತಕ್ಕಂತಹ ಅವರ ಪುಸ್ತಕಗಳಿಂದ ಪ್ರಭಾವಿತರಾಗಿ ಸ್ವತಃ ತಮ್ಮ ಆರೋಗ್ಯವನ್ನು ತಾವು ಸುಧಾರಿಸಿಕೊಳ್ಳೋದಕ್ಕೋಸ್ಕರ ಹೇಳ್ತಾರಪ್ಪ ಅವರು, ನಾನೇನಾದ್ರೂ ಈ ಮಾರ್ಗಕ್ಕೆ ಬರಲಿಲ್ಲ ಅಂತಂದ್ರೆ ಇಷ್ಟು ವರ್ಷ ನಾನು ಬದುಕ್ತಾನೆ ಇರಲಿಲ್ಲ, ಬಹಳಷ್ಟು ಕಫ ಅಥವಾ ಪಿತ್ತ ಇರ್ತಿತ್ತು ನನಗೆ ಅಂತ ಹೇಳ್ತಾರೆ. ಹಾಗಾಗಿ ತಮ್ಮ ಆರೋಗ್ಯವನ್ನು ಸುಧಾರಿಸಿ ಸುಧಾರಿಸಿಕೊಳ್ಳೋದಕ್ಕೋಸ್ಕರವಾಗಿ ಅವುಗಳನ್ನ ಅಧ್ಯಯನ ಮಾಡಿ ಆ ಮಾರ್ಗವನ್ನು ಅನುಸರಿಸಿ ಇದರೊಳಗೆ ಸತ್ಯ ಐತಿ. ಹೆಂಗ ಬಸವಣ್ಣನವರು ಇಷ್ಟಲಿಂಗವನ್ನು ಸಂಶೋಧನೆ ಮಾಡಿ ಜಗತ್ತಿಗೆ ಕೊಟ್ರಲ್ಲ, ಹಂಗ ಆರೋಗ್ಯ ಈ ರೀತಿಯಾಗಿರ್ತಕ್ಕಂಥ ಸರಳವಾಗಿರ್ತಕ್ಕಂಥ ಆರೋಗ್ಯ ನಮ್ಮೆಲ್ಲರಲ್ಲಿ ಕೂಡ ಏನಿದೆ ಅಂತಂದ್ರೆ ಪ್ರಕೃತಿ ದತ್ತವಾಗಿ ನಾವು ಯಾವ ರೀತಿಯಾಗಿರ್ಬೋದು ಅಂತಕ್ಕಂಥ ಒಂದು ಸತ್ಯವನ್ನ ಅಪ್ಪವರು ತಮ್ಮ ಪ್ರವಚನಗಳಲ್ಲಿ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಆ ಆ ಕಾಯಕವನ್ನು ಮಾಡ್ತಾನೇ ಬಂದಿದ್ದಾರೆ. ಅದು ವಿಶೇಷ. ಬಹಳಷ್ಟು ಜನ ಏನಾದ್ರು ಬರೀ ಆರೋಗ್ಯ ಹೇಳ್ತಾರೆ ಅಂತ ಹೇಳ್ತಾರೆ, ಇಲ್ಲ, ಆರೋಗ್ಯದ ಜೊತೆಗೆ ಆಧ್ಯಾತ್ಮ, ಅದರಲ್ಲಿಯೂ ಕೂಡ ವಚನಗಳಲ್ಲಿ ಏನು ಅಡಗಿದೆ ಅಂತಕ್ಕಂಥದ್ದು, ವಚನಗಳಲ್ಲಿರುವ ಆರೋಗ್ಯದ ವಿಚಾರಧಾರೆಯನ್ನು ಕೂಡ ಈ ನಾಡಿಗೆ ತಿಳಿಸಿರ್ತಕ್ಕಂತಹ ಮಹಾತ್ಮರು ಯಾರು ಅಂತಂದ್ರೆ ಪರಮ ಪೂಜ್ಯ ಬಸವಾನಂದಪ್ಪಗಳು. ಅಂತಹ ಪರಮ ಪೂಜ್ಯರು ಅತ್ಯಂತ ಸರಳರು. ನೋಡ್ರಿ, ಎಲ್ಲರೂ ದೊಡ್ಡ ದೊಡ್ಡ ಪ್ರಮಾಣ ಏನೇನೋ ಊಟಗಳು ಮಾಡ್ಕೊಳ್ತಾರೆ, ಇಲ್ಲಿ ಏನಿಲ್ಲ, ಸರಳವಾಗಿರ್ತಕ್ಕಂಥದ್ದು. ಅದು ಮೇಲ್ ಬರೀಪ ಅಂದ್ರೆ ಅಲ್ಲಿ ಕುಂತು ನಮ್ಮ ಜೊತೆಗೆ ಸಾಮಾನ್ಯ ಜೊತೆಗೆ ನಮ್ಮಂತೆಯೇ ಕೂತ್ ಕೂತ್ಕೊಂಡು ಒಂದು ಸಂಗೀತವನ್ನ, ಇದೆಲ್ಲ ಅವ್ರ ಬಳಗ, ಪೂಜ್ಯರ ಜೊತೆಗಿರ್ತಕ್ಕಂತಹ ಆತ್ಮೀಯರು ಮತ್ತು ಪೂಜ್ಯರ ಜೊತೆಗೆ ಒಡನಾಟಿರ್ತಕ್ಕಂತಹ ಬಹಳ ದೊಡ್ಡ ದೊಡ್ಡ ವಿದ್ವಾಂಸರು ಇವತ್ತಿಲ್ಲಿ ಆಗಮಿಸಿದ್ದಾರೆ. ಅಂತವರ ನಾನು ಸ್ವಾಗತ ಮಾಡಿಕೊಳ್ತಾ ಇವತ್ತು ಇವತ್ತು ಪೂಜ್ಯರ ಈ ಒಂದು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಈ ಕಾರ್ಯಕ್ರಮವನ್ನ, ಸಂಗೀತದ ಕಾರ್ಯಕ್ರಮವನ್ನು ನಡೆಸಿಕೊಡ್ಲಿಕ್ಕೆ ಆಗಮಿಸಿರ್ತಕ್ಕಂತಹ ಹಿರಿಯರು, ಅನುಭವಿಗಳು, ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನ ನಮಗೆ ಉಣಬಡಿಸಲಿದ್ದಾರೆ ವಿದ್ವಾನ್ ಚಿಕ್ಕಣ್ಣಾಚಾರ್ಯ ಅವರು, ಮೈಸೂರು. ಅವರನ್ನ ಪರಮ ಪೂಜ್ಯರು ಹಾಗೂ ಶ್ರೀ ಮಹಾಮಣಿ Managundi ಹಾಗೂ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಅವರಿಗೆ ಸ್ವಾಗತವನ್ನ ಕೋರುತ್ತೇನೆ. ಸ್ವಾಗತ, ಸುಸ್ವಾಗತ. ಅದೇ ತೆರನಾಗಿ ಪಿಟೀಲು ವಯಲಿನ್ ವಯಲಿನ್ ವಾದಕರಾಗಿ ಕೇಶವ ಪ್ರಸಾದ್ ಅವರು ಬೆಂಗಳೂರಿನಿಂದ ಆಗಮಿಸಿದ್ದಾರೆ. ಆ ಒಂದು ವಿದ್ವಾನ್ ಕೇಶವ ಪ್ರಸಾದ್ ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹಾಗೂ ಪರಮ ಪೂಜ್ಯರ ಪರವಾಗಿ ಸ್ವಾಗತವನ್ನ ಕೋರುತ್ತೇನೆ. ಅದೇ ತೆರನಾಗಿ ಮೃದಂಗದಲ್ಲಿ ಮೃದಂಗವನ್ನ ನುಡಿಸಲು ಆಗಮಿಸಿರ್ತಕ್ಕಂಥ ಸರ್, ನಾನು ಬಹಳ ಸಲ ನೋಡಿದ್ದೇನೆ ಅವ್ರನ್ನ, ಬಹಳ ಚೆನ್ನಾಗಿ ಹಾಡನ್ನು ಕೂಡ ಹಾಡ್ತಾರೆ. ಆ ಜಿ ಕೇಶವಮೂರ್ತಿ ಸರ್ ಅವರು ಬೆಂಗಳೂರು, ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಹಾಗೂ ಪರಮ ಪೂಜ್ಯರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಇನ್ನೊಂದು ವಿಶೇಷವಾಗಿರ್ತಕ್ಕಂತಹ ಒಂದು ವಾದ್ಯ ಮೋರ್ಚಿಂಗ್, ನಾನು ಇವತ್ತನೇ ಅದನ್ನು ಕೇಳ್ತಕ್ಕಂಥದ್ದು. ಮೋರ್ಚಿಂಗ್ ಅನ್ನುವಂತಹ ವಾದ್ಯವನ್ನು ನುಡಿಸಲಿಕ್ಕೆ ಆಗಮಿಸಿರ್ತಕ್ಕಂಥ ವಿದ್ವಾನ್ ನಂಜು ನಂಜುಂಡಯ್ಯನವರು ಬಾಣಾವರ, ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತ ಮಾಡಿಕೊಳ್ತೇನೆ. ಅದರ ಜೊತೆಗೆ ಈ ಎಲ್ಲ ಸಂಗೀತಗಾರರ ಜೊತೆಗೆ ಸಹ ಕಲಾವಿದರಾಗಿ ಇನ್ನಷ್ಟು ಜನ ಇಲ್ಲಿ ಸಂಗೀತವನ್ನು ಉಣಬಡಿಸಲಿದ್ದಾರೆ. ನಮ್ಮ ಸಹೋದರಿಯವರಾಗಿರ್ತಕ್ಕಂತಹ ಬಸವಲತಾ ಅವರು ಒಳ್ಳೆಯ ಕನ್ನಡ ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಸಂಗೀತದಲ್ಲಿ ಪಾಂಡಿತ್ಯವನ್ನು ಹೊಂದಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿರ್ತಕ್ಕಂತಹ ಸ್ವಾಗತವನ್ನು ಕೋರ್ತೇನೆ. ಜೊತೆಗೆ ನಮ್ಮ ಸಂಗೀತದ ಗುರುಗಳು ಹೌದು, ಮಡಿವಾಳಯ್ಯ ಹಿರೇಮಠ ಅವರು, ಇಲ್ಲೇ ನಮ್ಮ ಗರಗದವರು. ಅಂತಹ ಗುರುಗಳು ಕೂಡ ಶಾಸ್ತ್ರೀಯ ಸಂಗೀತವನ್ನ ಇಲ್ಲಿ ತಮ್ಮ ಜೊತೆಗೆ ಒಂದಷ್ಟು ಕಾಲ ಹಂಚಿಕೊಳ್ಳಲಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ. ಅದರ ಜೊತೆಗೆ ಡಾಕ್ಟರ್ ನಾಗಲಿಂಗ್ ಮುರುಗಿ ಇಲ್ಲಿದ್ದಾರೆ ನೋಡ್ರಿ ಅಣ್ಣಾರ, ತಬಲಾದಲ್ಲಿ ವಿಶೇಷವಾಗಿ ಸಂಶೋಧನೆಯನ್ನು ಮಾಡಿ ಡಾಕ್ಟರೇಟ್ ಪಡೆದಿರ್ತಕ್ಕಂಥವ್ರು, ಅವರು ಕೂಡ ತಮ್ಮ ಒಂದು ಸಂಗೀತವನ್ನು ದ ಇಲ್ಲಿ ಉಣಬಡಿಸಲಿದ್ದಾರೆ.
ಈ ರೀತಿಯಾಗಿ ಇವತ್ತು ಆಗಮಿಸಿರ್ತಕ್ಕಂಥ ಎಲ್ಲ ಸಂಗೀತಗಾರರಿಗೆ ನಾನು ಸ್ವಾಗತವನ್ನು ಬಯಸ್ತಾ, ಅದೇ ತೆರನಾಗಿ ಪೂರ್ವ ಪರಮ ಪೂಜ್ಯರ ಕೃಪಾಶೀರ್ವಾದವನ್ನು ಪಡೆದುಕೊಂಡು ನಮ್ಮೆಲ್ಲರ ಜೀವನವನ್ನು ಪಾವನ ಮಾಡಿಕೊಳ್ಳಲಿಕ್ಕೆ ಆಗಮಿಸಿರ್ತಕ್ಕಂಥ ಅವರಿವರೆನ್ನದೇ ಬೇರೆ ಬೇರೆ ಗ್ರಾಮಗಳಿಂದ ಮನಗುಂಡಿ ಹಾಗೂ ಸುತ್ತಮುತ್ತಲಿನ ಹಾಗೂ ಬೇರೆ ಬೇರೆ ದೂರ ದೂರಿನಿಂದ ಆಗಮಿಸಿರ್ತಕ್ಕಂಥ ಎಲ್ಲ ತಾಯಂದಿರೇ, ಶರಣರೇ, ಗುರು ಹಿರಿಯರೇ, ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ಜೊತೆಗೆ ಈ ಮಹಾಮನೆಯ ಎಲ್ಲ ಸಿಬ್ಬಂದಿ ಅವರಿವರೆನ್ನದೇ ನಿರಂತರವಾಗಿ ಇಲ್ಲಿ ಸೇವೆಯನ್ನು ಮಾಡ್ತಾ ಈ ರೀತಿ ಅಚ್ಚುಕಟ್ಟಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂತಹ ಎಲ್ಲ ಸಹೋದರರೇ, ಶರಣರೇ, ನಿಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡಿಕೊಳ್ತಾ, ಒಟ್ಟಾರೆ ಅವರಿವರೆನ್ನದೇ ತಮ್ಮೆಲ್ಲರಿಗೂ ಹಾರ್ದಿಕವಾಗಿರ್ತಕ್ಕಂತಹ ಸ್ವಾಗತವನ್ನು ಬಯಸ್ತಾ, ಪೂಜ್ಯರ ಈ ಒಂದು ಹುಟ್ಟುಹಬ್ಬವನ್ನ ಹುಟ್ಟುಹಬ್ಬವನ್ನ ನಾವೆಲ್ಲರ ಒಂದು ಸಂಗೀತದ ರಸೋದನ ರಸದೌತಣವನ್ನ ಅನುಭವಿಸೋಣ ಅಂತ ಹೇಳ್ತಾ, ಈಗ ಸಂಗೀತಗಾರರು ತಮ್ಮ ಸಂಗೀತವನ್ನು ಪ್ರಾರಂಭಿಸಬೇಕಂತ ಹೇಳಿ ಕೇಳಿಕೊಳ್ತೇವೆ. ಶರಣು ಶರಣ.